ಹಗಲು ರಾತ್ರಿ ಎನ್ನದೇ ಬೈಕ್ನಲ್ಲಿ ಖತರ್ನಾಕ್ ಕಳ್ಳತನ ಮಾಡಲಾಗಿದೆ. ಒಂದು ದಿನ ಮೂರು ಗಂಟೆಯಲ್ಲಿ ಮೂರು ಕಡೆ ಕೈ ಕಳ್ಳರು ಕೈಚಳಕವನ್ನು ತೋರಿಸಿದ್ದಾರೆ. ಇನ್ನೂರಕ್ಕೂ ಹೆಚ್ಚು ಕೇಸ್ ದಾಖಲಾಗಿದೆ. ಅರ್ಧ ಕೆಜಿಗೂ ಅಧಿಕ ಚಿನ್ನದ ಸರ. ಕುಖ್ಯಾತ ಸರಗಳನ್ನ ಗಿರಿನಗರ ಪೊಲೀಸರು ಬಂಧಿಸಿದ್ದಾರೆ. ಅಚ್ಯುತ್ ಕುಮಾರ್ ಅಲಿಯಾಸ್ ಗಣಿ ಅಂತೇಳಿ ಈ ಸರಗಳ್ಳನ ಹೆಸರು. ಆರೋಪಿಯನ್ನ ಬಂಧಿಸಿ ಜೈಲಿಗಟ್ಟಿದ್ದಾರೆ ಗಿರಿನಗರ ಪೊಲೀಸರು. ಸರಗಳ್ಳತನ ಮಾಡಿ ಪೊಲೀಸರಿಗೆ ಕಾಟ ಕೊಡ್ತಾ ಇದ್ದಂಥ ಖತರ್ನಾಕ್ ಕಳ್ಳ ಕೊನೆಗೂ ಪೊಲೀಸರ ಕೆಡ್ಡಾಕೆ ಬಿದ್ದಿದ್ದಾನೆ. ಕುಖ್ಯಾತ ಸರಗಳನ್ನ ಬಂಧಿಸಿ ಗಿರಿನಗರ ಪೊಲೀಸರು ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ವಿಚಾರಣೆ ವೇಳೆಯಲ್ಲಿ ಬೆಳಕಿಗೆ ಬಂದಂತ ಸತ್ಯಗಳು, ಆತ ಮಾಡಿದಂತ ಖತರ್ನಾಕ್ ಕೃತ್ಯಗಳು ಒಂದೊಂದಾಗಿ ಬೆಳಕಿಗೆ ಬರ್ತಾ ಇದೆ. ಅರ್ಧ ಕೆಜಿಗೂ ಅಧಿಕ ಚಿನ್ನದ ಸರಗಳನ್ನ ಜಪ್ತಿ ಮಾಡಿದ್ದಾರೆ. ಈ ಸರಗಳ್ಳನ ಹೆಸರು ಅಚ್ಯುತ್ ಕುಮಾರ್ ಅಲಿಯಾಸ್ ಗಣಿ ಅಂತ ಹೇಳಿ ಕುಖ್ಯಾತ ಸರಗಳ್ಳ ಈತ. ಸುಮಾರು ಇನ್ನೂರಕ್ಕೂ ಹೆಚ್ಚು ಕೇಸ್ಗಳಲ್ಲಿ ಈತ ಭಾಗಿಯಾಗಿದ್ದ. ಯಲಹಂಕ, ಗಿರಿನಗರ, ಕೊಡಿಗೆಹಳ್ಳಿ, ಸಂಜಯ್ ನಗರ, ಯಲಹಂಕ ಹಾಗೆಯೇ ಕೆಂಗೇರಿ, ಬ್ಯಾಟರಾಯನಪುರ ಸೇರಿ ಹತ್ತು ಹಲವು ಠಾಣೆ ಲಿಮಿಟ್ಸ್ನಲ್ಲಿ ಈತನ ಮೇಲೆ ಕೇಸ್ಗಳು ದಾಖಲಾಗಿವೆ. ಏನು ಫೋಟೋದಲ್ಲಿ ನೋಡ್ತಾ ಇದ್ದೀರಾ, ಈತನೇ ಕುಖ್ಯಾತ ಸರಗಳ್ಳ. ಎರಡು ಸಾವಿರದ ಹದಿನೇಳರಿಂದಲೂ ಕೂಡ ಈತ ಸರಗಳ್ಳತನವನ್ನ ಮಾಡ್ತಾ ಇದ್ದಾನೆ. ಮೂರು ತಾಸಿನಲ್ಲಿ ಮೂರು ಲಿಮಿಟ್ಸ್ನಲ್ಲಿ ಅಂತ ಹೇಳಿದ್ರೆ ಬೆಂಗಳೂರಿನ ಮೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬರೀ ಮೂರೇ ಗಂಟೆಯಲ್ಲಿ ಈತ ಸರಗಳ್ಳತನ ಮಾಡ್ತಾನೆ ಅಂತ ಹೇಳಿದ್ರೆ ಎಷ್ಟು ದೊಡ್ಡ ಕ್ರಿಮಿನಲ್ ಆಗಿರಬಹುದು ಈತ, ಗಮನಿಸಬೇಕಾಗತ್ತೆ. ಕೊಡಿಗೆಹಳ್ಳಿ ಠಾಣೆ ವ್ಯಾಪ್ತಿಯಲ್ಲಿ ಕೈಚಳಕ ತೋರಿದ್ದ. ಒಂದೇ ತಾಸಿನಲ್ಲಿ ಎರಡು ಲಿಮಿಟ್ಸ್ನಲ್ಲಿ ಸರಗಳ್ಳತನ ಮಾಡ್ತಾ ಇದ್ದ. ಮಠ ಮಠ ಮಧ್ಯಾಹ್ನವೇ ಈತ ಸರಗಳ್ಳತನ ಮಾಡ್ತಾ ಇದ್ದ, ಗೃಹಿಣಿಯರನ್ನೇ ಟಾರ್ಗೆಟ್ ಮಾಡ್ತಾ ಇದ್ದ ಎನ್ನುವಂಥದ್ದು ಗೊತ್ತಾಗಿದೆ. ಗಿರಿನಗರ ಠಾಣಾ ವ್ಯಾಪ್ತಿಯಲ್ಲಿ ಕೂಡ ಈತ ಸರಗಳ್ಳತನ ಮಾಡಿದ್ದ. ಸದ್ಯ ಆರೋಪಿಯನ್ನ ಬಂಧಿಸಿದ್ದಾರೆ ಪೊಲೀಸರು, ಜೈಲಿಗಟ್ಟಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಎರಡು ಸಾವಿರದ ಹದಿನೇಳರಿಂದ ಎರಡು ಸಾವಿರದ ಇಪ್ಪತ್ತ ಐದರವರೆಗೆ ಈ ಕುಖ್ಯಾತ ಸರಗಳ್ಳ ಮಾಡಿದ್ದು ಒಂದೆರಡು ಕೃತ್ಯಗಳಲ್ಲ, ಸಾಕಷ್ಟು ಕೃತ್ಯಗಳನ್ನ ಬೆಂಗಳೂರಿನ ವಿವಿಧ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಮಾಡಿದ್ದಾನೆ. ಒಂದೇ ಏರಿಯಾದಲ್ಲಿ ಕಳ್ಳತನ ಮಾಡಿದ್ದಲ್ಲ. ಯಲಹಂಕ, ಗಿರಿನಗರ, ಕೊಡಿಗೆಹಳ್ಳಿ, ಸಂಜಯ್ ನಗರ, ಕೆಂಗೇರಿ, ಬ್ಯಾಟರಾಯನಪುರ ಸೇರಿ ಹತ್ತು ಹಲವು ಠಾಣೆಗಳಲ್ಲಿ ಕಳ್ಳತನ ಮಾಡ್ತಾ ಇದ್ದ ಈತ. ನೀವೊಂದು ಸ್ವಲ್ಪ ಗಮನಿಸ್ತಾ ಇರಬಹುದು ದೃಶ್ಯಾವಳಿಗಳಲ್ಲೂ ಕೂಡ ಈತ ಕದ್ದಂತ ಐಟಮ್ಗಳನ್ನ ನೋಡ್ತಾ ಇರಿ ನೋಡ್ತಾ ಇದ್ದೀರಾ. ಇಲ್ಲಿ ಮಾಂಗಲ್ಯ ಸರ ಇದೆ, ಚಿನ್ನದ ಸರ ಇದೆ. ಈತ ಟಾರ್ಗೆಟ್ ಮಾಡ್ತಾ ಇದ್ದಿದ್ದು ಮಹಿಳೆಯರನ್ನೇ ಎನ್ನುವಂಥದ್ದು ವೆರಿ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಕೆಲವೊಂದಿಷ್ಟು ಕಡೆಗಳಲ್ಲಿ ಉಂಗುರಗಳು ಇವೆ, ಆದರೆ ಮಾಂಗಲ್ಯ ಸರಗಳನ್ನ ಯಾರು ಚಿನ್ನಾಭರಣ ಧರಿಸಿ ರಸ್ತೆಯಲ್ಲಿ ಓಡಾಡ್ತಾ ಇದ್ರು ಅವರ ಸರಗ ಸರಗಳನ್ನೇ ಈತ ಟಾರ್ಗೆಟ್ ಮಾಡ್ತಾ ಇದ್ದ. ಸದ್ಯ ಬಂಧಿತನಿಂದ ಸಾಕಷ್ಟು ಚಿನ್ನವನ್ನ ವಶಪಡಿಸಿಕೊಳ್ಳಲಾಗಿದೆ. ಪೊಲೀಸರ ಕಾರ್ಯ, ಗಿರಿನಗರ ಠಾಣಾ ವ್ಯಾಪ್ತಿಯ ಪೊಲೀಸರ ಕಾರ್ಯ. ಆದರೆ ಈತನ ಕೃತ್ಯ ಮಾತ್ರ ಬೇರೆ ಬೇರೆ ಠಾಣಾ ವ್ಯಾಪ್ತಿಯಲ್ಲೂ ಕೂಡ ಆಗಿತ್ತು.
ನೀವು ನೋಡ್ತಾ ಇರೋದು ದೃಶ್ಯಾವಳಿಗಳಲ್ಲಿ ಯಾವುದೇ ಜ್ಯುವೆಲರಿ ಶಾಪ್ ಅಲ್ಲ ಇದು. ಇದು ಓರ್ವ ಕುಖ್ಯಾತ ಸರಗಳ ಕದ್ದಂಥ ಐಟಮ್ಗಳು, ಸರಗಳು, ಮಾಂಗಲ್ಯ ಸರ, ಚಿನ್ನದ ಚೈನು, ಹಾಗೆಯೇ ಚಿನ್ನದ ಉಂಗುರ, ಬೇರೆ ಬೇರೆ ಆಭರಣಗಳನ್ನು ನೀವಿಲ್ಲಿ ಕಾಣಬಹುದು. ಇದೆಲ್ಲವೂ ಕೂಡ ಖತರ್ನಾಕ್ ಕಳ್ಳನ ಕೃತ್ಯ ಅಥವಾ ಕೈ ಚಳಕ. ಕೊನೆಗೆ ಹೋಗಿ ಈತ ತಗಲಾಕೊಂಡಿದ್ದು ಗಿರಿನಗರ ಪೊಲೀಸರ ಕೈಯಲ್ಲಿ. ಬೇರೆ ಬೇರೆ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ನಾನು ಆಗಲೇ ಹೇಳ್ತಾ ಇದ್ದೆ ಒಂದಿಷ್ಟು ಪೊಲೀಸ್ ಠಾಣೆಗಳ ಹೆಸರನ್ನ, ಸಂಜಯ್ ನಗರ, ಕೊಡಿಗೆಹಳ್ಳಿ ಹೀಗೆ. ಆದರೆ ಗಿರಿನಗರ ಪೊಲೀಸರು ಇವನನ್ನು ಬಿಟ್ಟಿಲ್ಲ.